ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸರ್ಕಾರದ ಸ್ಪಾನ್ಸರ್ನಲ್ಲೇ ನಡೀತಾ ಇರತಕ್ಕಂಥದ್ದು. ಏನೋ ಮೂವತ್ತನೇ ತಾರೀಕು ಅಲ್ಲೇನೋ ಪ್ರತಿಭಟನೆ ಮಾಡ್ತಾರಂತೆ. ಆ ಪ್ರತಿಭಟನೆಗೆ ಅಂಗನವಾಡಿಯ ಹೆಣ್ಣು ಮಕ್ಕಳನ್ನ ಕರ್ಕೊಂಬರ್ಬೇಕು ಅಂತ ಹೇಳಿ.
ಚಲೋ ಹಾಸನದ ಹಿಂದೆ ಸಿದ್ದು ಸರ್ಕಾರದ ಕುಮ್ಮಕ್ಕು, ಪ್ರತಿಭಟನೆಗೆ ಅಂಗನವಾಡಿ ಕಾರ್ಯಕರ್ತೆಯರ ಬಳಕೆ. ಮೈಸೂರಿನಲ್ಲಿ ಕುಮಾರಸ್ವಾಮಿ ಬಿಗ್ ಬಾಂಬ್. ಪ್ರಜ್ವಲ್ ವಾಪಸ್ ಕರೆಸಲು ಕೇಂದ್ರ ಸಹಕರಿಸುತ್ತಿಲ್ಲ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ವಿಫಲವಾಗಿಲ್ಲ, ಬಿಜೆಪಿ ವಿರುದ್ಧ ಗೃಹ ಸಚಿವ ಪರಮೇಶ್ವರ್ ಫುಲ್ ಗರಂ. ಲೋಕ ಕದನದ ಬೆನ್ನಲ್ಲೇ ಪರಿಷತ್ ಫೈಟ್, ಡಿನ್ನರ್ ಪಾರ್ಟಿ ನೆಪದಲ್ಲಿ ತಂತ್ರಗಾರಿಕೆ. ಇಂದು ರಾತ್ರಿ ಡಿಕೆಶಿ ನಿವಾಸದಲ್ಲಿ ಸಚಿವರಿಗೆ ಔತಣಕೂಟ. ತೆಲುಗು ನಟಿ ಹೇಮಾಗೆ ಅಂಟಿದ ರೇವ್ ಪಾರ್ಟಿ ಸಂಕಷ್ಟ, ತಲೆಗೂದಲು ಮಾದರಿ ಪರೀಕ್ಷೆಗೆ ಮುಂದಾದ ಸಿಸಿಬಿ, ಸೆಲೆಬ್ರಿಟಿಗಳಿಗೆ ಕಾದಿದೆ ಸಂಕಷ್ಟ. ಬೆಂಗಳೂರಿನಲ್ಲಿ ಮಳೆ ರಗಳೆ, ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿಟಿ ಸವಾರಿ, ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಸ್ವಚ್ಛತಾ ಕಾರ್ಯ. ಮಳೆ ಶುರು ಆಯ್ತು ಅಂತಂದ್ರೆ ಸಾಕು, ಬೆಂಗಳೂರಿನಲ್ಲಿ ಜನ ಆತಂಕದಲ್ಲೇ ಕಾಲ ಕಳಿಬೇಕಾಗತ್ತೆ. ಎಲ್ಲಿ ಯಾವ ಮೋರಿಂದ ನೀರು ಓವರ್ಫ್ಲೋ ಆಗಿ ಮನೆಯೊಳಗೆ ನುಗ್ಗುತ್ತೋ, ಯಾವ ರಾಜಕಾಲುವೆಯಿಂದ ನೀರು ಓವರ್ಫ್ಲೋ ಆಗಿ ಮನೆಯೊಳಗೆ ನುಗ್ಗುತ್ತೋ ಅನ್ನೋ ಆತಂಕ. ಈ ಕಾರಣಕ್ಕೋಸ್ಕರ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಅನ್ನ ಹಾಕಲಿದ್ದಾರೆ. ಬೆಂಗಳೂರಿನಲ್ಲಿ ಮಳೆ ರಗಳೆ, ಹಾಗಾಗಿ ಸಿಟಿ ರೌಂಡ್ಸ್ ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಬೆಂಗಳೂರು ನಗರ ಪ್ರದಕ್ಷಿಣೆ ಹಾಕಲಿದ್ದಾರೆ. ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿಯನ್ನ ಕೊಡಲಿದ್ದಾರೆ. ಯಾವಾಗ ಸಿಎಂ ಸಾಹೇಬರು ವಿಸಿಟ್ ಕೊಡ್ತಾ ಅಂತ ಗೊತ್ತಾಯ್ತು, B B M P full alert ಆಗಿದೆ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಸ್ವಚ್ಛತಾ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ. ಸಿಎಂ ಸಿಟಿ ರೌಂಡ್ಸ್ ಮಾಡುವಂತ ಸಂದರ್ಭದಲ್ಲೇ ಹೂಳೆತ್ತುವ ಕೆಲಸ ಆಗ್ತಾ ಇದೆ ನೋಡಿ ಈ ದೃಶ್ಯಾವಳಿ. ಇದೇ ತರ ಸಿಎಂ ಸಾಹೇಬರು ವಾರಕ್ಕೊಂದ್ಸರಿ ಸಿಟಿ ರೌಂಡ್ಸ್ ಹಾಕ್ತೀವಿ ಅಂತಂದ್ರೆ.